ಇಲ್ಲಿ ನೋಡಿ, ಈ ಥರ ಕಾಲನ್ನ ಫೋಲ್ಡ್ ಮಾಡ್ಕೊಂಡಿರೋದು, ಈ ಥರ ಕಾಲನ್ನ ಫೋಲ್ಡ್ ಮಾಡ್ಕೊಂಡಿರೋದು, ಕಾಲನ್ನ ಊರಕ್ಕಾಗ್ತಾ ಇಲ್ಲ ಇದಕ್ಕೆ. ಹಾಯ್ ಹಲೋ ಫ್ರೆಂಡ್ಸ್, ನಾನು Monika ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಗಿತ್ತು ಯೂಟ್ಯೂಬ್ ಚಾನಲ್ಗೆ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಆದರೆ ಅವಾಗವಾಗ ಲೈವಿಗೆ ಬಂದಿದ್ದೀನಿ. ನಿನ್ನೆ ಸಕಲೇಶ್ಪುರ ಜಾತ್ರೆದು ಲೈವ್ ವೀಡಿಯೋ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಬನ್ನಿ, ತುಂಬಾ ಚೆನ್ನಾಗಿದೆ. ಇವತ್ತು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರೋದು ವಿಷಯ ಏನಂದರೆ, ನಮ್ಮ ಕೋಳಿ ಮರಿಗಳಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿತ್ತು. ಅದು ಏನಿರ್ಬೋದು ಅನ್ನೋದನ್ನು ಮತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅನ್ನೋದಕ್ಕೋಸ್ಕರ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋನ ನೋಡ್ಕೊಂಡು ಬನ್ನಿ. ನಿಮಗೇನಾದರೂ ಅದ್ರ ಬಗ್ಗೆ ಗೊತ್ತಿದ್ದರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಗಮ್ಮಂತ ಇದೆ ತೋಟ ಎಲ್ಲ, ಹೂವಿನ ಸ್ಮೆಲ್ಲು ಅಷ್ಟು ಚೆನ್ನಾಗಿ ಬರ್ತಾಯಿದೆ. ಅದಕ್ಕೆ ಜೇನುಹುಳಗಳು ಬಂದಿದ್ದಾವೆ ನೋಡಿ. ಅದರಲ್ಲಿ ಸಿಹಿ ಅಂಶ ಇರುತ್ತಲ್ಲ, ಅದನ್ನ ಇರೋದಕ್ಕೆ ಅಂತೇಳಿ ಎಲ್ಲ ಗಿಡದಲ್ಲೂ ಇದೇ ಥರ ಜೇನುಹುಳಗಳಿದ್ದಾವೆ. ಕಾಣಿಸ್ತಿದ್ಯಾ ನಿಮಗೆ? ನೋಡಿ ತೋಟ ಎಲ್ಲ ನೋಡಿ. ಇವತ್ತು ಮೆಣಸು ಒಣಗಾಕಿರೋದು ನೋಡಿ. ಊರಿಗೆ ಬಂದು ಇವತ್ತು ಮೆಣಸು ಒಣಗಾಕಿದ್ದೀನಿ. ಮತ್ತು ನಮ್ಮ ಕೋಳಿ ಶೆಡ್ ಕ್ಲೀನ್ ಮಾಡಬೇಕು, ಇನ್ನೂ ಮಾಡಿಲ್ಲ, ಅದನ್ನು ಇವಾಗ ಮಾಡೋಕ್ಕೆ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಇದು ನಮ್ಮ ಕಾಫಿ ತೋಟದಲ್ಲಿ ಹೂವಾಗಿರೋದನ್ನ ತೋರ್ಸೋಣ ಅಂದ್ಬಿಟ್ಟು ಬಂದೆ. ಜೊತೆಗೆ ಇಲ್ಲಿ ನೋಡಿ ಮೆಣಸನ್ನ ಒಣಗಾಕಿದ್ದೀನಿ. ಇನ್ನೂ ಕುಯ್ದಿಲ್ಲ, ಇನ್ನೂ ಕುಯ್ಬೇಕು ಮೆಣಸು. ಸ್ವಲ್ಪ ಕುಯ್ದಿದ್ದೀವಿ ಅಷ್ಟೇ, ಇನ್ನೂ ಬಲ್ತಿಲ್ಲ ಅಂತೇಳಿ ಹಂಗೆ ಬಿಟ್ಟಿದ್ದೀವಿ. ಎಷ್ಟು ಗಿಡ ಅಂದರೆ ಹಣ್ಣಾಗಿರುತ್ತಲ್ಲ ಅದನ್ನು ಮಾತ್ರ ಕುಯ್ದಿದ್ದೀವಿ, ಬಲ್ತಿರೋದನ್ನ. ಇನ್ನೂ ಸ್ವಲ್ಪ ದಿನ ಬಿಟ್ಟು ಮಿಕ್ಕಿದ್ದನ್ನ ಕುಯ್ಬೇಕು. ಬನ್ನಿ, ನಮ್ಮ ಕೋಳಿಗಳು ಏನು ಮಾಡ್ತಾ ಇದ್ದಾವೆ ಅಂತೇಳಿ ನೋಡೋಣ. ಇದು ನಮ್ಮದು ಶೆಡ್ಡು, ತೋರಿಸಿದ್ದೀನಿ. ನನ್ನ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿರೋರಿಗೆ ಗೊತ್ತಿರುತ್ತೆ. ಸ್ಟಾರ್ಟಿಂಗಿಂದನೂ ವೀಡಿಯೋಸ್ ಹಾಕಿದ್ದೀನಿ ನಮ್ಮ ಕೋಳಿ ಶೆಡ್ದು. ಎರಡೆರಡು ಬೀಗ ಹಾಕಿಲ್ಲ, ಒಂದು ಆ ಕಡೆ ಬಾಗ್ಲದು, ಒಂದು ಈ ಕಡೆ ಬಾಗ್ಲದು. ಮಿಸ್ಸಾಗಿ ಎರಡು ತಗೊಂಬಂದು ಒಂದೇ ತವ ಹಾಕಿರೋದಷ್ಟೇ. ಇಟ್ಕೊಂಡ್ಬಿಡ್ತೀನಿ. ಹಿಂದೂ ಕಾಲಿಂದು ಹಳೇ ಕಾಲದ್ದು ಡೋರು ನೋಡಿ ಹೇಗಿದೆ. ಇದೇ ಲಾಕ್. ಇದಕ್ಕಿಂತ ಪವರ್ಫುಲ್ ಲಾಕ್ ಬೇಕಾ? ಯಾವ ಕಳ್ಳರು ಬಂದರೂ ತೆಗೆದಕ್ಕಾಗಲ್ಲ ನೋಡಿ.
ನನ್ನ ಫಸ್ಟಿಂದ ಹಳೆ ವೀಡಿಯೋಸ್ನ ನೋಡಿ ಒಬ್ರಿಗೆ ಇದು ಶೆಡ್ ಒಳಗಡೆ ಬಂದರೆ ಹಾಕೊಳ್ಳೋಕೆ ಅಂತೇಳಿ ಬಿಟ್ಟಿರೋದು ಈ ಸ್ಲಿಪ್ಪರು. ನನ್ನ ವೀಡಿಯೋಸ್ನ ಫಸ್ಟಿಂದ ನೋಡಿರೋರಿಗೆ ಗೊತ್ತಿರುತ್ತೆ ನಾನು ಕೋಳಿ ಶೆಡ್ಡು ಅಂದರೆ ಕೋಳಿನ ಯಾವಾಗಿಂದ ಸಾಕ್ತಾ ಇದ್ದೀನಿ ಅನ್ನೋದನ್ನು ಫಸ್ಟಿಂದನೂ ವೀಡಿಯೋ ನೋಡ್ತಾ ಇರೋರಿಗೆ ಗೊತ್ತಿರುತ್ತೆ. ಹೊಸ್ದಾಗಿ ನೋಡ್ತಾ ಇರೋರಿಗೆ ನಾನು ಹೇಳಿ ಏನು ಹೇಳಿ ಮತ್ತೆ ಹೇಳ್ತಾ ಇದ್ದೀನಿ. ನಾನು ಕೋಳಿಗಳು ಮತ್ತು ದನ, ಕೋಳಿ, ಕುರಿ ಈ ಥರದ್ದೆಲ್ಲ ಸಾಕಬೇಕು ಅನ್ನೋದು ತುಂಬ ಇಂಟ್ರೆಸ್ಟು ನನಗೆ, ತುಂಬ ಆಸೆ. ಹಾಗಾಗಿ ಸಾಕ್ತಾ ಇದ್ದೀನಿ. ನಾವು ಪ್ಯೂರ್ ವೆಜಿಟೇರಿಯನ್ನು. ಕೆಲವರು ನೀವು ಕೋಳಿ ಸಾಕ್ತೀರಾ ಅಂತ ಕೇಳಿದ್ದಾರೆ, ನೀವುಗಳು ಕೋಳಿ ಸಾಕ್ತೀರಾ, ನೀವು ಕೋಳಿ ಸಾಕ್ತೀರಾ ಅಂತಂತಾರೆ. ಇದು ಒಂದು ಆಸೆ, ಅದರಲ್ಲಿ ಏನಿದೆ ತಪ್ಪು? ನಾವು ಸಾಕ್ಬಾರ್ದಂತ ಏನಾದರೂ ರೂಲ್ಸ್ ಇದೆಯಾ? ಹಾಗಾಗಿ ನಾನು ಸಾಕ್ತಾಯಿದ್ದೀನಿ. ನನಗೀಗ ಮೇಯ್ನ್ ಏನು ಹೇಳೋದಕ್ಕೆ ಬಂದಿದ್ದೀನಿ ಅಂದರೆ, ನಮ್ಮದು ಈ ಮೂರು ಕೋಳಿಗಳು ನೋಡಿ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಕುಂಟ್ತಾ ಇದೆ, ಅದು ಕುಂಟ್ತಾ ಇದೆ. ಇವಂತೂ ಯಾಕೋ ಮೇಲೆ ಎದ್ದೇಳೋದಕ್ಕೆ ಆಗ್ತಾ ಇಲ್ಲ. ಹಾಗೆ ನೋಡಿ ಮಲ್ಕೊಂಡೇ ಮೇವು ತಿಂತಾ ಇರೋದು. ಏನಕ್ಕೆ ಅಂತ ಗೊತ್ತಿಲ್ಲ, ಏನು ಪ್ರಾಬ್ಲಮ್ ಆಗಿದೆ ಅನ್ನೋದು ಗೊತ್ತಿಲ್ಲ. ಈ ಮೂರನ್ನು ಹಾಗಾಗಿ ಸಪ್ರೇಟ್ ಬಿಟ್ಟಿರೋದು ಇಲ್ಲಿ ಒಳಗಡೆ ಶೆಡ್ಡಲ್ಲಿ. ಆಚೆ ಬೇರೆ ಕೋಳಿಗಳೆಲ್ಲ ಇದ್ದಾವೆ. ಏನಕ್ಕೆ ಈ ಥರ ಆಗಿದೆ ಅನ್ನೋದು ಗೊತ್ತಿಲ್ಲ. ನಾನೀಗ ಇದ್ರದ್ದು ವೀಡಿಯೋನ ಡಾಕ್ಟ್ರಿಗೆ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ಅವರು ಅಂದರೆ ಅವ್ರಿಗೆ ಫೋನ್ ಮಾಡಿ ಮಾತಾಡಿದ್ದೀನಿ, ಇದ್ರದ್ದು ವೀಡಿಯೋ ಹಾಕಿ ಏನು ನೋಡ್ಬಿಟ್ಟು ನಾನು ಮೆಡಿಸನ್ ಹೇಳ್ತೀನಿ ಅಂತ ಹೇಳಿದ್ದಾರೆ. ನಿಮ್ಗೇನಾದರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ನಮ್ಮದು ನಾಟಿ ಕೋಳಿ ಮರಿಗಳು ಚೆನ್ನಾಗೇ ಇದ್ವು, ಈಗ ಒಂದು ಫೋರ್ ಡೇಸಿಂದ ಈ ಥರ ಕುಂಟಕ್ಕೆ ಶುರು ಮಾಡಿದ್ದಾವೆ. ಅದಂತೂ ನೋಡಿ ಫುಲ್ಲು ಮಲ್ಲಿಗೆ ಬಿಟ್ಟಿದೆ, ಮೇಲೆ ಎದ್ದೇಳೋದಕ್ಕಾಗ್ತಾಯಿಲ್ಲ. ಆದರೆ ನೀರು, ಫುಡ್ಡು ಇದನ್ನೆಲ್ಲ ಚೆನ್ನಾಗಿ ತಿಂತಿದ್ದಾವೆ, ಆದರೆ ಎದ್ದೇಳೋದಕ್ಕಾಗ್ತಾಯಿಲ್ಲ. ನೋಡಿ ಪಾಪ ಅನಿಸುತ್ತೆ. ಪ್ರಾಣಿಗಳನ್ನ ಸಾಕೋದೇನೋ ಚಂದ ಮತ್ತು ಖುಷಿನಲ್ಲಿ ಸಾಕ್ತೀವಿ, ಈ ಥರ ಎಲ್ಲ ಆದರೆ ತುಂಬ ಕಷ್ಟ ಆಗುತ್ತೆ. ಅದರಲ್ಲೂ ನಾವು ಹಿಂಗೆ ಚಿಕ್ಕ ಚಿಕ್ಕದಾಗಿ ಸಾಕಿರ್ತೀವಿ, ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಾಕಿರೋರಿಗೆ ಅಷ್ಟು ಏನು ಅನ್ಸಲ್ಲ. ಒಂದು ಎರಡು ಮರಿಗಳಿಗೆ ಏನಾದರೂ ಆದರೆ, ನಾವು ಮೊದಲೇ ಸಾಕಿರೋದೇ ನಾವು ಒಂದು ನೂರ ಹತ್ತು ಕೋಳಿ ಮರಿಗಳನ್ನ ಸ್ಟಾರ್ಟಿಂಗು ಸಾಕ್ಬೇಕಂತೇಳಿ ನೂರ ಹತ್ತು ಕೋಳಿ ಮರಿಗಳನ್ನ ತಂದಿರೋದು. ಅದರಲ್ಲಿ ಈ ಈ ಮೂರು ಈ ಥರ ಆಗಿದ್ದಾವೆ. ಸಪ್ರೇಟ್ ಬಿಟ್ಟಿದ್ದೀವಿ, ಎಲ್ಲ ಕೋಳಿಗಳ ಜೊತೆ ಬಿಡೋದು ಬೇಡ. ಆಮೇಲೆ ಇವಕ್ಕೆ ಏನಾದರೂ ಬೇರೆ ಏನಾಗಿದೆ ಅಥವಾ ಏನು ಕಾಯಿಲೆ ಅನ್ನೋದೇನು ಗೊತ್ತಿಲ್ವಲ್ಲ, ಎಲ್ಲ ಕೋಳಿಗಳಿಗೂ ಸ್ಪ್ರೆಡ್ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ಮೂರನ್ನು ಇಲ್ಲಿ ಹಿಂಗೆ ಸಪ್ರೇಟ್ ಬಿಟ್ಟು ಫುಡ್ಡು ಮತ್ತು ನೀರು ಎಲ್ಲ ಇಲ್ಲೇ ಇಟ್ಟಿದ್ದೀವಿ. ಇದು ಬರೀ ನೀರು, ಅದರಲ್ಲಿ ಇಟ್ಟಿರೋದು ಅರಶಿನದ ನೀರು. ಅಥವಾ ಚಳಿ ಇರೋದ್ರಿಂದ ಏನಾದರೂ ಹಂಗಾಗಿದೆಯಾ ಅನ್ನೋದು ಗೊತ್ತಿಲ್ಲ. ನೋಡಿ ಪಾಪ ನಡೆಯೋದಕ್ಕೆ ಕಷ್ಟ. ಈಗ ಇದ್ರದ್ದು ವೀಡಿಯೋನ ನಾನು ಡಾಕ್ಟ್ರಿಗೆ ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ, ಏನು ಹೇಳ್ತಾರೆ ಕೇಳಬೇಕು. ನಿಮ್ಗೆ ಏನಾದರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ನಾಟಿ ಕೋಳಿಗಳನ್ನ ಮೊದಲೇ ಸಾಕ್ತಾ ಇರೋರು ಇದ್ದರೆ ಅಥವಾ ಸಾಕಿರೋರು ಯಾರಾದರೂ ಗೊತ್ತಿದ್ದರೆ ಅವ್ರ ಹತ್ರ ತಿಳ್ಕೊಂಡು ನನಗೆ ಕಾಮೆಂಟ್ ಮಾಡಿ ಏನಕ್ಕೆ ಈ ಥರ ಆಗಿದ್ದಾವೆ. ಇದು ತ್ರೀ ಫೋರ್ ಡೇಸಿಂದ ಹಿಂಗಿದೆ, ಮೂರ್ನಾಲ್ಕು ದಿನದಿಂದ ನಿಮಗೆ ಊಟ ತಿಂತಿದ್ದಾವೆ, ಆದರೆ ನೀರು ಕುಡಿತಿದ್ದಾವೆ, ಆದರೆ ಎದ್ದೇಳೋದಕ್ಕಾಗ್ತಿಲ್ಲ. ಇದರಲ್ಲೊಂದು ಇದಕ್ಕಂತೂ ಎದ್ದೇಳೋಕ್ಕಾಗ್ತಿಲ್ಲ, ಇವು ಮಾತ್ರ ಸ್ವಲ್ಪ ಕುಂಟುತ್ತಾ ಇದ್ದಾವೆ. ಇಲ್ಲಿ ನೋಡಿ, ಇನ್ನು ಮಿಕ್ಕಿದ ಕೋಳಿಗಳು ಇಲ್ಲಿ ಬಿಟ್ಟಿದ್ದೀನಿ. ಇವುಗಳಿಂದ ಆ ಮೂರನ್ನ ಸಪ್ರೇಟ್ ಇಟ್ಟಿರೋದು, ಯಾಕೆಂದರೆ ಅವಕ್ಕೆ ಏನು ಕಾಯಿಲೆ ಇದೆ ಅನ್ನೋದು ಗೊತ್ತಿಲ್ವಲ್ಲ, ಅದ್ರದ್ದು ಕಾಯಿಲೆ ಇವಕ್ಕೆ ಇದಕ್ಕೇನು ಸ್ಪ್ರೆಡ್ ಆಗಬಾರ್ದು ಅಂತ ಆ ಮೂರನ್ನ ಸಪ್ರೇಟ್ ಬಿಟ್ಟಿರೋದು.
ಆ ಮೂರು ನೋಡಿ, ಆ ಮೂರು ನಾ ಬೇ ನೆಂಚ್ಕೊಂಡು ನೆಂಚ್ಕೊಂಡು ಎಷ್ಟು ಕಾಣ್ತಿರ್ತವೆ ಯಾವಾಗಲೂ.
ಹಾಂ, ಆ ಮೂರು ಅಲ್ಲಿ ಒಳಗಡೆ ಇದ್ದಾವೆ ಅಂತ ಗೊತ್ತಲ್ಲ, ಹಾಗಾಗಿ ಇವೆಲ್ಲ ಅಲ್ಲೇ ಇದ್ದಾವೆ, ಫ್ರೆಂಡ್ಗಳಲ್ವಾ.
ಇವುಗಳಲ್ಲೂ ಕೆಲವೊಂದು ಸ್ವಲ್ಪ ಅದೇ ಥರ ಒಂದೊಂದು ಥರ ಇದ್ದಾವೆ, ಅಂದರೆ ಅಷ್ಟಿಲ್ಲ. ಚಳಿ ಇರೋದಕ್ಕೆ ಏನೋ ಗೊತ್ತಿಲ್ಲ, ಸ್ವಲ್ಪ ಚಳಿ ಜಾಸ್ತಿ ಇದೆ ನೋಡ್ದ. ಅದ್ರ ಮೇಲೆ ಹತ್ಬಿಟ್ಟಿರೋದು.
ಓ ಅಲ್ಲಿ ಏನೇ
ಅಷ್ಟು ಹೈಟಲ್ಲಿ ಹತ್ತಲ್ಲ ಅಂದರೆ ಹತ್ಬಿಟ್ಟಿರೋದು. ಏಯ್, ನನ್ನ ಕಾಲಲ್ಲಿ ಏನಿದೆ ನಿನಗೆ?
ಮಾ ಇಲ್ಲಿ ಅದಕ್ಕೆ ಬಿಡು.
ಹ್ಞೂ ನಿಮಗೆ ಅಂತ ಇಲ್ಲಿ ಮಾಡಿಟ್ಟಿಲ್ವಾ? ಇಲ್ಲಡು ಆಟ ಆಡೋಕ್ಕೆ, ಕುತ್ಕೊಳ್ಳೋದಕ್ಕೆ, ಮಲಗೋದಕ್ಕೆ ಅಂತೇಳಿ.
ಈ ತರ ಮಾಡಿದ್ರೆ ಮಾ ಇಲ್ಲಿ
ಮೊದಲು ಇದ್ರೊಳಗಡೆನೆ ಈ ಇದೇನಿದೆ ಈ ಬೋನ್ ಒಳಗಡೆನೆ ಬಿಡಿವು. ಈಗ ಸ್ವಲ್ಪ ಒಂದಕ್ಕೊಂದು ಜಾಗ ಸಾಕಾಗ್ತಾ ಇಲ್ಲ, ತುಳ್ಕೊಂಡು ಏನಾದರೂ ಹಂಗಾಗಿದೆಯೇನೋ ಅನ್ಕೊಂಡು ಈಗ ಫುಲ್ಲು ಫ್ರೀಯಾಗಿ ಆಚೆ ಬಿಟ್ಬಿಟ್ಟಿರೋದು. ಅಂದರೆ ಇದ್ರೊಳಗಡೆನೆ ಇಷ್ಟರಲ್ಲಿ ಎಲ್ಲಿ ಬೇಕಾದ್ರೂ ಮಲ್ಕೊಬೋದು, ಎಲ್ಲಿ ಬೇಕಾದ್ರೂ ಕುತ್ಕೊಬೋದು, ಎಲ್ಲಿ ಬೇಕಾದ್ರೂ ನಿಂತ್ಕೊಬೋದು, ಎಲ್ಲಿ ಬೇಕಾದ್ರೂ ಆಟ ಆಡ್ಬೋದು.
ಇಲ್ಲಿ ಮಾ ಅಲ್ಲಿ ನೋಡಿ ಕೆಳಗಡೆ ಒಂದ್ ಮಲ್ಕೊಂಡೈತೆ.
ಹ್ಞೂ ಅದ್ರ ಕೆಳಗಡೆ ಹೋಗಿ ಮಲಗಿದ್ದು. ಈ ಥರ ಇದೆ ಶೆಡ್ಡು. ಕೆಳಗಿಳಿ, ಇಳಿ ಕೆಳಗೆ. ಹಾಂ, ಜಂಪ್ ಮಾಡು. ಹತ್ತಕ್ಕಾಗುತ್ತೆ, ಇಳಿಯೋದಕ್ಕಾಗಲ್ವಾ?
ಆಗುತ್ತೆ ನೋಡಿ ಇವಾಗ ಮಾಡುತ್ತೆ.
ಹಾಂ, ಜಂಪ್ ಮಾಡು. ಓಹೋ, ನನಗೇನು ಜಂಪ್ ಮಾಡೋಕೆ ಬರಲ್ವಾ ಅಂತಿದ್ಯಾ? ಹಾಂ, ಬರಲ್ಲ ಅಂತಿದ್ಯಾ? ಇಳಿ ಕೆಳಗೆ. ನೋಡ್ದ, ಕುಕ್ಕಿ ಕುಕ್ಕಿ ಮಾತಾಡ್ಸೋದು.
ಇಲ್ಲಿ ಇದು ಹಿಂದ್ಗಡೆ ಕುಕ್ಕಿದ್ ಇಲ್ಲಿ ಇಲ್ಲಿ ಹೊಟ್ಟೈತಲ್ಲ ಅದು ನೋಡಿ ಇವಾಗ.
ಹ್ಞೂ, ಅದೇನೆ, ನನ್ನ ಪಾಡಿಗೆ ನಾನು ಇರ್ತೀನಿ, ಕುಕ್ಕಿ ಕುಕ್ಕಿ ಮಾತಾಡಿಸ್ತವೆ.
ಇಳಿ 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 ಇಳಿತದೆ.
ಇಳೀತು ಬಿಡು. ಛೀ ಮೋಹಿ.
ಇಳಿ ಎತ್ತಕ್ಕೆ ನೋಡಿ ಹಿಂಗ್ ಮಾಡಿ
ನೀರ್ ಕುಡಿಯೋದ್ ಬಿಟ್ಟು ನೀರ್ನೆಲ್ಲ ಕೆಳಕ್ ಚೆಲ್ಕೊಂಡು ಅಲ್ಲಿ.
ಇಲ್ಲಿ ನೋಡಿ ಹಿಂಗ್ ಹಿಂಗ್ ಮಾಡಿದ್ರೆ ಇಲ್ಲಿ ಮಾ ಹಿಂಗ್ ಮಾಡಿದ್ರೆ ಬರ್ತವೆ ಕುಡಿತವೆ.
ಹ್ಮ್
ಜಿಗಿ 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 ಇದು ನೋಡಿ ಇದು ಕುಡಿತೈತಿ ಇವಾಗ
ಆದ್ರೂ ಇದನ್ನ ತಗೊಂಬಂದ್ವಿ ನೀರಿಗೆ ಅಂತೇಳಿ. ಇದೇನಿದೆ, ಏನಂತಾರೆ ಇದಕ್ಕೆ, ಕ್ಯಾಪ್ಗಳು.
ಕುಡಿಯುತ್ತೆ. ಹಾ ನೋಡಿ ಇಲ್ಲಿ ಮಾಡ್ತಿದ್ದೆ ಕುಡಿತೆ ನೋಡಿ.
ಹಾ, ಇದಕ್ಕಿಂತ ಈ ತರ ತಟ್ಟೆಯಲ್ಲಿ ಏನಾದ್ರು ಉಯ್ದಿಟ್ಟಿದ್ರೆ ಚೆನ್ನಾಗಿ ನೀರು ಕುಡಿತವೆ. ಏನಂದ್ರೆ ತಟ್ಟೆಗೆ ಉಯ್ದಿಟ್ಟಿದ್ರೆ ಬೇಗ ಗಲೀಜು ಮಾಡ್ಕೊಂಡ್ಬಿಡ್ತಾವಲ್ಲ ಅಂತ ಇದನ್ನ ತಗೊಂಬಂದ್ವಿ ಐಡಿಯಾ ಮಾಡಿ. ಅವು ಅಷ್ಟೇ. ಅದು ನೋಡಿ ಕೆಲವೊಂದು ನೋಡಿ, ಇದೊಂದು ಇದೊಂದು ನೋಡಿ ಈ ತರ ಇದೆ, ಏನಕ್ಕೆ ಅಂತ ಗೊತ್ತಿಲ್ಲ, ಚಳಿಗ ಏನಂತ ಗೊತ್ತಿಲ್ಲ.
ಹೂ ಕೈ.
ನಮ್ಮ ಕೋಳಿ ಮರಿಗಳು ಆರೋಗ್ಯವಾಗಿ, ಏಯ್ ಬನ್ನಿ ಆಚೆ ಎಲ್ಲ. ನಮ್ಮ ಕೋಳಿ ಮರಿಗಳು ಆರೋಗ್ಯವಾಗಿ ಚೆನ್ನಾಗಿದ್ರೆ ಸಾಕು. ಬೇಗ ಅದೇನು ಪ್ರಾಬ್ಲಮ್ ಅಂತ ಅದನ್ನು ತಿಳ್ಕೊಂಡು ಸಾಲ್ವ್ ಮಾಡ್ತೀನಿ. ಬನ್ನಿ ಆಚೆ ಬನ್ನಿ, ಬಾ ಬನ್ನಿ ಆಚೆ ಬಾ, ಬಾ ಬಾ. ಅದ್ರೊಳಗೆ ಏನಿದೆ ಅಂತ ಹೋಗಿದೆ, ಗಲೀಜಾಗಿದೆಯಾ ಇದು? ನೋಡಿದ್ರಲ್ಲ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ನಮ್ಮ ಕೋಳಿ ಮರಿಗಳದ್ದು ವೀಡಿಯೋನ ಡಾಕ್ಟ್ರಿಗೆ ಸೆಂಡ್ ಮಾಡಿ ಅವ್ರು ಏನು ಮೆಡಿಸನ್ನ ಹೇಳಿದ್ರು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ ಐಕನ್ನ ಒತ್ತಿ ಅಂತ ಹೇಳ್ತಾ ವಿಡಿಯೋ.